50 ವರ್ಷ ಆಗ್ತಿದ್ದಂಗೆ ನಿಮ್ಮ ದೇಹದಲ್ಲಿ ಹಲವು ರೀತಿಯ ಬದಲಾವಣೆಗಳು ನಿಧಾನವಾಗಿ ಆಗ್ತಾ ಹೋಗುತ್ತೆ. ಅದು ನಿಮ್ಮ ಆರೋಗ್ಯದ ಮೇಲೆ ಬದಲಾವಣೆಗಳನ್ನ ತೋರಿಸುತ್ತೆ. ನಿಮ್ಮ ದೈಹಿಕ, ಮಾನಸಿಕ ಮತ್ತೆ ಭಾವನಾತ್ಮಕ ಆರೋಗ್ಯಗಳ ಮೇಲೂ ಕೂಡ ಬದಲಾವಣೆ ತರುತ್ತೆ. ಆದ್ರಿಂದ ಆ ಸಂದರ್ಭಗಳಲ್ಲಿ ನಮ್ಮ ಆರೋಗ್ಯ ಚಾಲೆಂಜಿಂಗ್ ಅಂತ ಅನ್ಸುತ್ತೆ. ಗುಡ್ ನ್ಯೂಸ್ ಏನು ಅಂತಂದ್ರೆ ಈ ಚಾಲೆಂಜಸ್ ಅನ್ನೆಲ್ಲ ನಾವು ಟ್ಯಾಕಲ್ ಮಾಡ್ಬೋದು. ಅದಕ್ಕೆ ಬೇಕಿರೋದು ಸ್ವಲ್ಪ ಜ್ಞಾನ ಮತ್ತು ನಿಮ್ಮ ಜೀವನ ಶೈಲಿಗಳಲ್ಲಿ ಸ್ವಲ್ಪ ಬದಲಾವಣೆ. ಈ ವಿಡಿಯೋದಲ್ಲಿ 50 ವರ್ಷದ ನಂತರ ಅದಕ್ಕಿಂತ ಒಳಗಡೆ ಇದ್ರೂ ಪರವಾಗಿಲ್ಲ, ಹೇಗೆ ನಾವು ಆಹಾರ ಮತ್ತೆ ನಮ್ಮ ಜೀವನ ಶೈಲಿಯನ್ನು ಬದಲಾವಣೆಗಳನ್ನ ತಂದ್ಕೊಳ್ಳೋದ್ರಿಂದ 50 ವರ್ಷ ಆದ್ಮೇಲೂ ಕೂಡ ನಾವು ಆರೋಗ್ಯವಾಗಿರ್ಬೋದು ಅಂತ ತಿಳ್ಕೊಳ್ಳೋಣ. 50 ವರ್ಷ ಆಗ್ತಿದ್ದಂಗೆ ನಮ್ಗೆ ಏನ್ ಚಾಲೆಂಜಸ್ ನಮ್ಮ ಕಣ್ಮುಂದೆ ಬರುತ್ತೆ ಅಂದ್ರೆ, ಮೊದಲನೇದು ಮಸಲ್ ಲಾಸ್, ಅಂದ್ರೆ ನಮ್ಮ ದೇಹದಲ್ಲಿ ಮಾಂಸಖಂಡಗಳು ಕಡಿಮೆ ಆಗೋಗ್ಬಿಡುತ್ತೆ. ಆಮೇಲೆ ನಮ್ಮ ಮೂಳೆಗಳು ವೀಕ್ ಆಗೋಗ್ಬಿಡುತ್ತೆ, ನಮ್ಮ ದೇಹದ ಮೆಟಬಾಲಿಸಮ್ ಸ್ಲೋ ಆಗೋಗ್ಬಿಡುತ್ತೆ, ಮತ್ತೆ ಡೈಜೆಷನ್ ಮತ್ತೆ ರೋಗ ನಿರೋಧಕ ಶಕ್ತಿಗಳಲ್ಲೂ ಕೂಡ ನಾವು ಬದಲಾವಣೆಗಳನ್ನ ನೋಡ್ಬೋದು. ಹಾಗಾದ್ರೆ ಈ ಚಾಲೆಂಜಿಂಗ್ಗಳನ್ನೆಲ್ಲ ನಾವು ಹೇಗೆ ನಿಭಾಯಿಸ್ಬೋದು? ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಏನು ಅಂದ್ರೆ ನಮ್ಮ ಆಹಾರದಲ್ಲಿ ಮತ್ತೆ ನಮ್ಮ ಜೀವನ ಶೈಲಿಯಲ್ಲಿ ಸ್ವಲ್ಪ ಬದಲಾವಣೆಗಳನ್ನ ತರೋದು. ಮೊದಲನೇದು ಮಸಲ್ ಮಾಸ್, ಅಂದ್ರೆ ನಾನು ಆಗ್ಲೇ ಹೇಳ್ದಂತೆ ಮಾಂಸಖಂಡಗಳು ಕಡಿಮೆ ಆಗೋಗುತ್ತೆ. ಇದನ್ನ ಸರ್ಕೋಪಿನಿಯಾ ಅಂತ ಕರೀತಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ ಪ್ರತಿದಿನ ನೀವು ಪ್ರತಿ ಸಲ ಊಟ ಮಾಡ್ಬೇಕಾದ್ರೂ ಕೂಡ ನಿಮ್ಮ ಊಟದಲ್ಲಿ ಪ್ರೋಟೀನ್ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಇಲ್ಲ ಅಂತಂದ್ರೆ ಪ್ರೋಟೀನ್ ಭರಿತ ಆಹಾರಗಳನ್ನ ರೂಢಿಸ್ಕೊಳ್ಳೋದನ್ನ ನೀವು ಸ್ಟಾರ್ಟ್ ಮಾಡ್ಬೇಕು. ಯಾವ ಆಹಾರದಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಪನ್ನೀರು, ಕಾಳುಗಳು, ಮೊಟ್ಟೆಗಳು, ಮೊಸರು, ಮಾಂಸ, ಮೀನು, ಚಿಕನ್ನು ಇದರಲ್ಲಿ ಸಿಗುತ್ತೆ. ಬರೀ ಪ್ರೋಟೀನ್ ತಿಂದ್ಬಿಟ್ರೆ ಸಾಕಾಗೋದಿಲ್ಲ, ಅದಕ್ಕೆ ಸ್ವಲ್ಪ ನೀವು ಸ್ಟ್ರೆಂತ್ ಟ್ರೈನಿಂಗ್ ನ ಮಾಡ್ಬೇಕಾಗತ್ತೆ. ಮನೇಲೆ ಒಂದಷ್ಟು ಪುಷಪ್ಗಳನ್ನ ಮಾಡಿ, ಸಿಟಪ್ಗಳನ್ನ ಮಾಡಿ, ರೆಗ್ಯುಲರ್ ಆಗಿ ಯೋಗ ಮಾಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಕ್ಸಸೈಸ್ ಮಾಡಿ, ವಾಕಿಂಗ್ ಮಾಡಿ, ಏನಾದ್ರು ಒಂದು ಫಿಸಿಕಲ್ ಆಕ್ಟಿವಿಟೀಸ್ನ ರೂಢಿಸ್ಕೊಳ್ಳಿ. ಸಾಧ್ಯ ಆದ್ರೆ ಜಿಮ್ಗೂ ಕೂಡ ಹೋಗಿ. ಎರಡನೇದು ಬೋನ್ ಡೆನ್ಸಿಟಿ, ಅಂದ್ರೆ ನಿಮ್ಮ ಬೋನ್ಗಳು ವೀಕ್ ಆಗ್ತಾ ಬರುತ್ತೆ. 50 ವರ್ಷ ಆದ್ಮೇಲೆ ನಮ್ಮ ದೇಹ ಕ್ಯಾಲ್ಸಿಯಂ ಮತ್ತೆ ವಿಟಮಿನ್ ಡಿ ನ ಅಷ್ಟು ಎಫಿಷಿಯೆಂಟ್ ಆಗಿ ಅಬ್ಸರ್ವ್ ಮಾಡ್ಕೊಳಕ್ ಹೋಗೋದಿಲ್ಲ, ಕಡಿಮೆ ಮಾಡ್ಬಿಡುತ್ತೆ. ಇದರಿಂದ ಬೋನ್ ವೀಕ್ ಆಗುತ್ತೆ, ಆಗಿಂದಾಗೆ ಫ್ರಾಕ್ಚರ್ ಆಗ್ತಾ ಇರುತ್ತೆ, ಮೂಳೆಗಳು ಗೊತ್ತಿಲ್ದಂಗೆ ಹಂಗೇನೆ ಅಚಾನಕ್ ಆಗಿ ಮುರಿದೋಗಂಗಾಗುತ್ತೆ. ಅದಕ್ಕೆ ನಿಮ್ಮ ಡಯಟ್ ಅಲ್ಲಿ ಕ್ಯಾಲ್ಸಿಯಂ ರಿಚ್ ಫುಡ್ಗಳನ್ನ ನೀವು ಆಡ್ ಮಾಡ್ಕೊಳ್ಬೇಕಾಗುತ್ತೆ. ಅದೆಲ್ ಸಿಗುತ್ತೆ ಅಂತ ನೀವು ಕೇಳಿದ್ರೆ ಹಾಲು, ರಾಗಿ ಹಿಟ್ಟು, ಬಾದಾಮಿ, ಮೊಸರು, ಎಳ್ಳು, ಮೊಟ್ಟೆಲ್ಲಿರೋ ಯೆಲ್ಲೋ ಕಲರ್, ಆಮೇಲೆ ಮಶ್ರೂಮು, ಕೆಲವೊಂದು ನಟ್ಸ್ ಸೀಡ್ಸ್ ಅಲ್ಲಿ ಸಿಗುತ್ತೆ. ಇದ್ರ ಜೊತೆಗೆ ಪ್ರತಿದಿನ ಒಂದ್ 15ರಿಂದ 20 ನಿಮಿಷ ಸೂರ್ಯನ ಕಿರಣಗಳನ್ನ ನೀವು ತಗೊಳ್ಳಿ. ಇದರಿಂದ ವಿಟಮಿನ್ ಡಿ ಸಿಗುತ್ತೆ. ನೀವು ತಿನ್ನುವಂತ ಆಹಾರದಲ್ಲಿ ಕ್ಯಾಲ್ಸಿಯಂ ಕರೆಕ್ಟ್ ಆಗಿ ನಿಮ್ಮ ದೇಹಕ್ಕೆ ಸಿಗ್ಬೇಕು ಅಂತಂದ್ರೆ ವಿಟಮಿನ್ ಡಿ ನಿಮ್ ದೇಹದಲ್ಲಿದ್ರೆ ಮಾತ್ರ ಸಾಧ್ಯ. ಹಾಗಾಗಿ ಸೂರ್ಯನ ಕಿರಣ ತಗೊಳ್ಳೋದು ತುಂಬಾ ಇಂಪಾರ್ಟೆಂಟು. 50 ವರ್ಷ ಆದ್ಮೇಲೆ ನಮ್ಮ ದೇಹದಲ್ಲಿ ಮೆಟಬಾಲಿಸಮ್ ಎಲ್ಲ ತುಂಬಾ ಸ್ಲೋ ಆಗ್ಬಿಡುತ್ತೆ. ಇದರಿಂದ ನಿಮ್ಮ ದೇಹದಲ್ಲಿ ಎನರ್ಜಿ ಕಡಿಮೆ ಅನ್ಸುತ್ತೆ, ತೂಕ ಜಾಸ್ತಿ ಆಗೋಗುತ್ತೆ ನಿಮ್ ದೇಹದಲ್ಲಿ, ಆಮೇಲೆ ಸ್ಟಾಮಿನಾ ಕೂಡ ತುಂಬಾ ಕಡಿಮೆ ಆಗ್ಬಿಡುತ್ತೆ. ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂದ್ರೆ ನೀವು ಹೈ ಗ್ಲೈಕಮಿಕ್ಸ್ ಇಂಡೆಕ್ಸ್ ಇರುವಂತ ಆಹಾರಗಳನ್ನ ಅವಾಯ್ಡ್ ಮಾಡ್ಬೇಕು. ಅಂದ್ರೆ ಸಕ್ಕರೆ, ಮೈದಾ. ಅದಕ್ಕೆ ಬದಲಾಗಿ ಏನ್ ತಿನ್ಬೇಕು ಅಂದ್ರೆ ಓಟ್ಸು, ಜೋಳ, ಸಿರಿಧಾನ್ಯಗಳು, ಅಮರಂತ್ ಇದನ್ನೆಲ್ಲ ಬಳಸಿ. ಅದ್ರ ಜೊತೆಗೆ ಹಸಿರು ಸೊಪ್ಪು, ತರಕಾರಿ, ಹಣ್ಣುಗಳನ್ನ ತಿನ್ನಿ. ಒಂದೇ ಸಲ ಇಷ್ಟು ಫುಡ್ ತಿನ್ನೋ ಬದಲು ಸ್ವಲ್ಪ ಸ್ವಲ್ಪ ಪೋರ್ಷನ್ನ ನಿಧಾನವಾಗಿ ತಿಂತಾ ಬನ್ನಿ. ಆಮೇಲೆ ಊಟ ಮಾಡ್ಬೇಕಾದ್ರೆ ಮೊಬೈಲ್ ನೋಡ್ಬೇಡಿ, ಟಿವಿ ನೋಡ್ಬೇಡಿ. ನೆಕ್ಸ್ಟ್ 50 ವರ್ಷ ಆದ್ಮೇಲೆ ಡೈಜೆಷನ್, ನಮ್ಮ ಜೀರ್ಣಕ್ರಿಯೆಯಲ್ಲೂ ಕೂಡ ಸ್ಲೋ ಆಗೋದನ್ನ ನಾವು ನೋಡ್ತೀವಿ. ಆ ಸಮಸ್ಯೆಗಳನ್ನ ನಾವು ಎದುರಿಸ್ತೀವಿ. ಅದರಿಂದ ನಮ್ಗೆ ಹೊಟ್ಟೆ ಊದ್ಕೊಳ್ಳಂಗ್ ಫೀಲ್ ಆಗುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಅನ್ಸುತ್ತೆ, ಅಸಿಡಿಟಿ ಅನ್ಸುತ್ತೆ, ಆಮೇಲೆ ಮೋಷನ್ ಪ್ರಾಬ್ಲಮ್ ಆಗಿ ಮಲಬದ್ಧತೆ ಇಶ್ಯೂ ಬರುತ್ತೆ. ಅದರಿಂದ ನಮ್ಮ ದೇಹಕ್ಕೆ ಪ್ರೋಬಯಾಟಿಕ್ ಆಹಾರಗಳನ್ನ ನೀಡೋದು ತುಂಬಾ ಮುಖ್ಯ ಆಗುತ್ತೆ. ಅದ್ಯಾವ್ದ್ರಲ್ಲಿ ಇರುತ್ತೆ ಅಂದ್ರೆ ಮೊಸರು ಇರ್ಬೋದು, ಫರ್ಮೆಂಟೆಡ್ ಫುಡ್ಗಳು ಅಂದ್ರೆ ದೋಸೆ, ಇಡ್ಲಿ. ರಾತ್ರಿ ನಿಮ್ಗೆ ಅನ್ನ ಉಳ್ದಿರತ್ತಲ್ಲ, ಅದಕ್ಕೆ ಸ್ವಲ್ಪ ನೀರ್ ಹಾಕ್ಬಿಟ್ಟು ನೆನೆ ಹಾಕಿ ಇಟ್ಬಿಡಿ. ಬೆಳಗ್ಗೆ ಎದ್ದ ತಕ್ಷಣ ಅದಕ್ಕೆ ಸ್ವಲ್ಪ ಮೊಸರು, ಈರುಳ್ಳಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ತಿಂದ್ರೆ ಒಳ್ಳೆ ಪ್ರೋಬಯಾಟಿಕ್ ಆಗುತ್ತೆ. ಇನ್ನು ಮಲಬದ್ಧತೆಯಿಂದ ನೀವು ಎಸ್ಕೇಪ್ ಆಗ್ಬೇಕು ಅಂದ್ರೆ ಫೈಬರ್ ರಿಚ್ ಆಹಾರಗಳನ್ನ ತಿನ್ಬೇಕಾಗುತ್ತೆ. ಅದೆಲ್ಲ ಎಲ್ಲಿ ಸಿಗುತ್ತೆ ಅಂತಂದ್ರೆ ಪಾಲಕ್ಕು, ಸೀಬೆ ಹಣ್ಣು, ಪರಂಗಿ ಹಣ್ಣು, ಅಗಸೆ ಬೀಜ. ಆಮೇಲೆ ದಿನದಲ್ಲಿ 8ರಿಂದ 10 ಗ್ಲಾಸ್ ನೀರ್ ಕುಡೀರಿ. ತಿಂದ ತಕ್ಷಣ ಇಮಿಡಿಯೇಟ್ ಆಗಿ ಜಾಸ್ತಿ ನೀರ್ ಕುಡಿಯಕ್ ಹೋಗ್ಬೇಡಿ, ಮಲ್ಗಕ್ ಹೋಗ್ಬೇಡಿ. ಅದಕ್ಕೆ ಬದಲಾಗಿ ಒಂದ್ 10 ನಿಮಿಷ ವಾಕ್ ಮಾಡಿ, ಅರ್ಧ ಗಂಟೆ ಆದ್ಮೇಲೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರ್ ಕುಡೀರಿ. ಈ ರೀತಿ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಡೈಜೆಷನ್ ಅಲ್ಲಿ ಮತ್ತೆ ಮಲಬದ್ಧತೆ ಯಾವ ಸಮಸ್ಯೆಗಳು ಬರಲ್ಲ. ಈ 50 ವರ್ಷ ಆದ್ಮೇಲೆ ನಮ್ಮ ಹಾರ್ಟ್ ಆರೋಗ್ಯದ ಮೇಲೂ ಕೂಡ ನಾವು ಗಮನ ಹರಿಸ್ಬೇಕಾಗತ್ತೆ. ಈ ಕೊಲೆಸ್ಟ್ರಾಲು ಮತ್ತೆ ಈ BP ಜಾಸ್ತಿ ಆಗೋದು ಇದೆಲ್ಲ ಸರ್ವೇ ಸಾಮಾನ್ಯ. ಇದರಿಂದ ಬ್ಲಾಕೇಜ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ. ಇದರಿಂದ ನಾವೇನಾದ್ರು ಎಸ್ಕೇಪ್ ಆಗ್ಬೇಕು ಅಂತಂದ್ರೆ ಒಮೆಗಾ 3 ಫ್ಯಾಟಿ ಆಸಿಡ್ ಜಾಸ್ತಿ ಇರುವಂತ ಆಹಾರಗಳನ್ನ ಸೇವನೆ ಮಾಡ್ಬೇಕಾಗುತ್ತೆ. ಎಲ್ಲಿ ಸಿಗುತ್ತೆ ಅಂತ ಕೇಳಿದ್ರೆ ಫ್ಲಾಕ್ಸ್ ಸೀಡ್, ಅಗಸೆ ಬೀಜ ಮತ್ತೆ ವಾಲ್ನಟ್ಗಳಲ್ಲಿ ಸಿಗುತ್ತೆ. ನಾನ್ ವೆಜ್ ಯಾರು ತಿಂತೀರಾ ಅಂದ್ರೆ ಫಿಶ್ ನ ತಿನ್ನಿ, ಸಾಲ್ಮನ್, ಮ್ಯಾಕರಲ್, ರೋಹು. ಈ ಫಿಶ್ ನ ನೀವು ವಾರದಲ್ಲಿ 3 ಸಲ ತಿಂದ್ರೂ ಕೂಡ ನಿಮ್ಮ ದೇಹಕ್ಕೆ ಬೇಕಾದಷ್ಟು ಒಮೆಗಾ 3 ಸಿಕ್ಬಿಡತ್ತೆ. ಆಮೇಲೆ ಟ್ರಾನ್ಸ್ ಫ್ಯಾಟ್ ಇಂದ ನೀವು ಸ್ವಲ್ಪ ದೂರ ಇರಬೇಕು. ಅದ್ಯಾವ್ದು ಅಂತ ಕೇಳಿದ್ರೆ ಡೀಪ್ ಆಗಿ ಫ್ರೈ ಮಾಡಿರ್ತಾರಲ್ಲ ಆ ತರ ಫುಡ್ಗಳು, ಮತ್ತೆ ಎಣ್ಣೆಯಲ್ಲಿ ಮತ್ತೆ ಮತ್ತೆ ಕರಿಯುವಂತ ಆಹಾರಗಳು, ಬೇಕರಿ ಐಟಮ್ಮು, ಇದನ್ನೆಲ್ಲ ಅವಾಯ್ಡ್ ಮಾಡ್ಬೇಕು. ಆಮೇಲೆ ಸ್ಯಾಚುರೇಟೆಡ್ ಫ್ಯಾಟ್ ಫುಡ್ಗಳನ್ನು ಕೂಡ ಅವಾಯ್ಡ್ ಮಾಡಿ, ಯಾಕಂದ್ರೆ ನಿಮ್ಮ ಆರ್ಟರೀಸ್ ಅಲ್ಲಿ ಅದು ಬ್ಲಾಕ್ ಮಾಡ್ಬಿಡುತ್ತೆ. ಅದಕ್ಕೆ ಬದಲಾಗಿ ವರ್ಜಿನ್ ಆಲಿವ್ ಆಯಿಲ್ಗಳನ್ನ ಉಪಯೋಗಿಸಿ, ಕೋಲ್ಡ್ ಪ್ರೆಸ್ಡ್ ಮಸ್ಟರ್ಡ್ ಆಯಿಲ್ ನ ಯೂಸ್ ಮಾಡಿ. ಇನ್ನು ಲೈಫ್ ಸ್ಟೈಲ್ ವಿಚಾರಕ್ಕೆ ಬಂತಂದ್ರೆ ಸ್ಟ್ರೆಸ್ ಮ್ಯಾನೇಜ್ ಮಾಡೋದು ತುಂಬಾ ಇಂಪಾರ್ಟೆಂಟ್. ಅರ್ಧ ಕಾಯಿಲೆಗಳು ಇದರಿಂದಾನೇ ಬರುತ್ತೆ. ಹಾಗಾಗಿ ಮೈಂಡ್ ನ ರಿಲ್ಯಾಕ್ಸ್ ಮಾಡ್ಬೇಕು ಅಂದ್ರೆ ಬ್ರೀತಿಂಗ್ ಎಕ್ಸಸೈಸ್ಗಳು, ಯೋಗ, ಮೆಡಿಟೇಷನ್ ಇದನ್ನ ಅಳವಡಿಸ್ಕೊಳ್ಳಿ. ಆಗಿಂದಾಗೆ ನಿಮ್ ಹೆಲ್ತ್ ಚೆಕಪ್ ಮಾಡ್ಕೊಳ್ತಾ ಇರಿ. ಎಸ್ಪೆಷಲಿ ಕೊಲೆಸ್ಟ್ರಾಲ್ನ ಮಿನಿಮಮ್ ಅಂದ್ರೂ 6 ತಿಂಗಳಿಗೊಂದ್ಸಲ ಚೆಕ್ ಮಾಡಿಸ್ಲೇಬೇಕು. BPನ ತಿಂಗಳಿಗೊಂದ್ಸಲ ಚೆಕ್ ಮಾಡಿಸ್ಕೊಳ್ಳಿ. ನಿಮ್ ಇಮ್ಯುನಿಟಿ ವೀಕ್ ಆಗ್ಬಾರ್ದು, ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ಬೇಕು ಅಂದ್ರೆ ವಿಟಮಿನ್ ಸಿ ಭರಿತ ಆಹಾರಗಳನ್ನ ತಿನ್ನಿ. ಕಿತ್ಲೆ ಹಣ್ಣು, ಸೀಬೆ ಹಣ್ಣು, ಮೋಸಂಬಿ, ಬೆಟ್ಟದ ನಲ್ಲಿಕಾಯಿ. ಇಮ್ಯುನಿಟಿ ಸ್ಟ್ರಾಂಗ್ ಮಾಡಕ್ಕೆ ಜಿಂಕು ತುಂಬಾ ಇಂಪಾರ್ಟೆಂಟು. ಇದು ಕಾಳುಗಳಲ್ಲಿ ಸಿಗತ್ತೆ, ಸೂರ್ಯಕಾಂತಿ ಬೀಜದಲ್ಲಿ ಸಿಗತ್ತೆ, ಕುಂಬಳಕಾಯಿ ಬೀಜದಲ್ಲೂ ಸಿಗುತ್ತೆ. ನೀವು ಇಮ್ಯುನಿಟಿ ಟೀ ಕೂಡ ಕುಡಿಬೋದು ಡೈಲಿ. ತುಳಸಿ ಹಾಕಿ, ಸ್ವಲ್ಪ ಶುಂಠಿ ಹಾಕಿ, ಸ್ವಲ್ಪ ಸಿನಮನ್ ಪೌಡ್ರು, ದಾಲ್ಚಿನ್ನಿ ಅದನ್ನ ಹಾಕಿ ನೀರ್ ಹಾಕ್ಬಿಟ್ಟು ಚೆನ್ನಾಗಿ ಬಾಯ್ಲ್ ಮಾಡ್ಬಿಟ್ಟು ದಿನ ಈ ಟೀನ ಕುಡೀರಿ. ಇದರಿಂದ ನಿಮ್ಮ ಬಾಡಿ ಡಿಟಾಕ್ಸಿಫೈ ಆಗುತ್ತೆ, ಮತ್ತೆ ಇನ್ಫೆಕ್ಷನ್ ವಿರುದ್ಧನೂ ಕೂಡ ಹೋರಾಡುತ್ತೆ. ಜಾಸ್ತಿ ಶುಗರ್ ತಿಂತಾ ಇದ್ರೆ ಅದನ್ನೆಲ್ಲ ಅವಾಯ್ಡ್ ಮಾಡಿ, ಸ್ಮೋಕಿಂಗ್ ಅವಾಯ್ಡ್ ಮಾಡಿ, ಡ್ರಿಂಕಿಂಗ್ ಅವಾಯ್ಡ್ ಮಾಡಿ. 50 ವರ್ಷ ಆದ್ಮೇಲೂ ಕೂಡ ನಾವು ಈ ರೀತಿ ಚಿಕ್ಕ ಚಿಕ್ಕ ಬದಲಾವಣೆಗಳನ್ನ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಕರವಾಗಿರ್ಬೋದು ಮತ್ತೆ ತುಂಬಾ ಆಕ್ಟಿವ್ ಆಗೂ ಇರ್ಬೋದು. ಇದು ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. ಈ ರೀತಿ ವಿಡಿಯೋಸ್ಗಳು ಮಿಸ್ ಆಗಬಾರ್ದು ಅಂದ್ರೆ ನಮ್ಮ ಚಾನಲ್ನು ಕೂಡ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.